ಪಾಂಡವಪುರ ತಾಲೂಕಿನ ಹರವು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಮೈಸೂರಿನ ವಾಸನ್ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ನಡೆಯಿತು. ಶಿಬಿರದಲ್ಲಿ ನೂರಾರು ಮಂದಿ ಸಾರ್ವಜನಿಕರು ಕಣ್ಣಿನ ತಪಾಸಣೆಗೆ ಒಳಗಾದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹರವು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್.ಕೆ. ವೆಂಕಟೇಶ್ ಅವರು ಉದ್ಘಾಟಿಸಿ ಶುಭ ಕೋರಿದರು. ಈ ವೇಳೆ ಸಂಘದ ಉಪಾಧ್ಯಕ್ಷ ಎಚ್.ಸಿ. ಪುನೀತ್ ರಾಜ್, ನಿರ್ದೇಶಕರಾದ H V. Govindaraj, R. Madhusudan, B V. Kishore, H S. Madhu, H V. Naveen, Naveen Kumar, Renukamma, S R. Sumathi, H P. Arun, M. Jyothi, H N. Lingaraj, ಕಾರ್ಯದರ್ಶಿ ಎಚ್.ಆರ್. ಸುನೀತಾ, ಸಿಬ್ಬಂದಿ ವರ್ಗದವರಾದ ಎಚ್.ಎಸ್. ಲಲಿತಾ, ಲಕ್ಷ್ಮೀ, ಪ್ರಸನ್ನ, ಜಯರಾಮ್, ನೇತ್ರಾಧಿಕಾರಿ, ವಾಸನ್ ಆಸ್ಪತ್ರೆ ನೇತ್ರಾಧಿಕಾರಿ ಪೃಥ್ವಿರಾಜ್, ತೀರ್ಥ, ಮ್ಯಾನೇಜರ್ ವಿಶ್ವನಾಥ್ ರೆಡ್ಡಿ, ಸಂಚಾಲಕ ಎ. ಮಹೇಶ್ ಸೇರಿದಂತೆ ಇತರರಿದ್ದರು.
ಕೃಷಿ ಪತ್ತಿನ ಸಹಕಾರ ಸಂಘ ಹಾಗೂ ವಾಸನ್ I care Mysuru ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಹರವು ಸೊಸೈಟಿನಲ್ಲಿ ಒಂದು ಕಣ್ಣಿನ ಶಿಬಿರವನ್ನು ಏರ್ಪಡಿಸಿದ್ದು, ಉಚಿತ ಪೊರೆ ಮತ್ತು ಶಸ್ತ್ರಚಿಕಿತ್ಸೆ ಬಗ್ಗೆ ಉಪಯೋಗ ಪಡೆಯಲು ನಮ್ಮ ಗ್ರಾಮದ ಸುಮಾರು ನೂರಾರು ಜನ ರೈತರು ಭಾಗವಹಿಸಿದ್ದಾರೆ. ಇದರ ಉಪಯೋಗವನ್ನು ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸಿಕೊಂಡು ನಮ್ಮ ಸಹಕಾರ ಸಂಘಕ್ಕೆ ಒಂದು ಪ್ರೋತ್ಸಾಹವನ್ನು ಕೊಡಬೇಕಾಗಿ ಈ ಮೂಲಕ ಈ ಬಗ್ಗೆ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ನೌಕರರ ಎಲ್ಲರೂ ಸಹಕಾರ. ಹರವು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಾಗೂ ವಾಸನ್ I care Mysuru ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಒಂದು ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಏರ್ಪಡಿಸಿ, ಇದರಲ್ಲಿ ಸುಮಾರು ನೂರಾರು ಜನ ರೈತರು ಇದರಲ್ಲಿ ಸದುಪಯೋಗ ಪಡಿಸಿಕೊಂಡಿದ್ದಾರೆ. ಇದೇ ರೀತಿ ನಮ್ಮ ಸಹಕಾರ ಸಂಘದಲ್ಲಿ ಇಂಥ ಉಚಿತ ಆರೋಗ್ಯ ತಪಾಸಣೆ ಎಲ್ಲನೂ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಈ ದಿನದ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಭಾಗವಹಿಸಿ ಒಂದು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಆಡಳಿತ ಮಂಡಳಿ ಮತ್ತು ನೌಕರ ವರ್ಗ ಮತ್ತು ಷೇರುದಾರರು, ಸಹಕಾರದ ಷೇರುದಾರರೆಲ್ಲರೂ ಸಹ ಉತ್ತಮ ಒಂದು ಪ್ರತಿಕ್ರಿಯೆ ನೀಡಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಓಕೆ.